U PLUS TVಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ತೇಜಸ್ವಿನಿ ಕೋಟ್ಯಾನ್. ಬ್ಯಾಂಗ್ಳೂರ್ ಟು ಮ್ಯಾಂಗ್ಳೂರ್ ಅಥವಾ ಈ ಉಪ್ಪಿನಂಗಡಿ ದಡ್ಡ ಅಲ್ಲಿರುವಂತಹ ಒಂದು ಪ್ರದೇಶದಲ್ಲಿ ಏನು ಮೀನಿನ ವ್ಯಾಪಾರ ಮಾಡಿಕೊಂಡು ಅಶೋಕ್ ಶೆಟ್ಟಿ ಸರ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸ್ಕೊ ಬರೋಣ. ವಿವಿಧ ರೀತಿಯಾದಂತಹ ಮೀನಿನ ವ್ಯಾಪಾರ ಮಾಡ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ವ್ಯಾಪಾರ ಹೇಗ್ ನಡೀತಾ ಉಂಟು ಸರ್?
ಚೆನ್ನಾಗಿದೆ.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ ಇಲ್ಲಿ?
3-3.5 ವರ್ಷದಿಂದ.
ಯಾವ ಯಾವ ರೀತಿಯ ನಮಗೆ ಒಂದು ಎಕ್ಸ್ಪ್ಲೇನ್ ಮಾಡ್ಬೋದಾ, ಯಾವ ಟೈಪಿನ ಮೀನುಗಳಿದೆ?
ಅದು ಕೊಡ್ಡೈ, ನಂಗೆ, ಅಡವು, ಮೆಲ್ಗೆ, ಡಿಸ್ಕೋ, ಬೊಂಡಾಸು, ಬಂಗುಡೆ, ಬೊಲ್ಲೆಂಜಿರು, ಬೂತಾಯಿ, ಎಟ್ಟಿ.
ರೇಟ್ ಯಾವ ತರ ಇದೆ ಸರ್?
ರೇಟೆಲ್ಲ ಜಾಸ್ತಿ ಇದೆ ಮೇಡಮ್. ಕೊಡ್ಡೈ 320, ನಂಗೆ 280, ಅಡವು 250, ಮೆಲ್ಗೆ 280, 200, 200, 250, ಬೂತಾಯಿ 200, ಎಟ್ಟಿ 400 ರೂಪಾಯಿ.
ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ಇದೆ ನಿಮ್ಗೆ?
ನಡೀತಿದೆ.
ಹೇಗೆ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಿ ಸರ್? ಒಂದು ರೋಡ್ ಸೈಡ್ ಮಂಗಳೂರು, ಈಗ ಈ ಕಡೆ ಬ್ಯಾಂಗ್ಳೂರ್ ರೋಡ್ ಇದು ಹೈವೇ ಅಲ್ವಾ? ಇಲ್ಲೇ ನಿಮ್ಗೆ ಸ್ಟಾಲ್ ಓಪನ್ ಮಾಡ್ಬೇಕು ಅಂತ ಯಾಕೆ ಅನ್ಸ್ತು?
ಏನಿಲ್ಲ ಮೇಡಮ್, ಲಾಕ್ಡೌನಲ್ಲಿ ನಾವು ಮಾಡಿದ್ದು. ಏನು ಎಲ್ಲ ಹೋಟ್ಲೆಲ್ಲ ಬಂದಾಯ್ತು. ಆಮೇಲೆ ಊರಿಗೆ ಬಂದಿದ್ವಿ, ಮತ್ತೆ ಗಾಡಿಯಲ್ಲಿ ಮಾರ್ತಿದ್ವಿ ಮೊದಲು, ಆಮೇಲೆ ಸ್ಟಾಲ್ ಹಾಕಿದ್ವಿ.
ಓಕೆ, ಮೊದ್ಲು ಇದಕ್ಕಿಂತ ಮುಂಚೆ ಯಾವ್ದಾದ್ರು ಬಿಸ್ನೆಸ್ ಮಾಡ್ತಾ ಇದ್ರ ನೀವು?
ಇಲ್ಲ, ನಮ್ದು ಹೋಟ್ಲು.
ಏನ್ ಅಂದ್ರೆ ಎಲ್ಲಿ ಸರ್?
ಮುಂಬೈ.
ಮುಂಬೈಯಲ್ಲಿ.
ಮುಂಬೈಯಲ್ಲಿತ್ತು, ಬ್ಯಾಂಗ್ಳೂರಲ್ಲಿ.
ಓಕೆ, ಎರಡು ಕಡೆನೇ ಹೋಟೆಲ್ ಇತ್ತು, ಇವಾಗ ಸ್ಟಾಲ್ ಹಾಕೊಂಡಿದ್ದೀರಾ.
ಹೌದೌದು.
ಓಕೆ, ಗ್ರಾಹಕರ ರೆಸ್ಪಾನ್ಸ್ ಯಾವ ರೀತಿ ಇದೆ ಸರ್?
ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ.
ಅಂದ್ರೆ ಮೀನೆಲ್ಲ ಕ್ವಾಲಿಟಿ ಹಾಕ್ತೀವಿ ನಾವು, ಅದಕ್ಕಿಂತ ಕಸ್ಟಮರ್ ಎಲ್ಲ ಚೆನ್ನಾಗಿದೆ.
ಡೈರೆಕ್ಟ್ ಅಂದ್ರೆ ಮಂಗಳೂರಿಂದ ಡೈರೆಕ್ಟ್ ಹೇಗೆ ತಗೊಬರೋದು?
ನಾವೇ ತರೋದು, ಡೈಲಿ ತರೋದು.
ಡೈಲಿ ತಗೊಬರ್ತೀರಾ?
ಅಂಜಲ್ ಮಾಂಜೆಲ್ಲ ಖಾಲಿ ಆಗಿದೆ.
ಓಕೆ
ಇವತ್ತು ಸಂಡೇ ಅಲ್ಲ, ಅದಕ್ಕಿಂತ ಕಸ್ಟಮರ್ ಸ್ವಲ್ಪ ಚೆನ್ನಾಗಿತ್ತು, ಅದಕ್ಕೆ ಖಾಲಿ ಆಗಿದೆ.
ಓಕೆ ಸರ್, ಈಗ ಡೈಲಿ ಈಗ ಸಂಜೆ ಅಷ್ಟೊತ್ತಿಗೆ ಇದು ಫುಲ್ ಮೀನು ಖಾಲಿ ಆಗುತ್ತೆ.
ಖಾಲಿ ಆಗುತ್ತೆ, ಖಾಲಿ ಆಗುತ್ತೆ.
ಒಂದ್ ವೇಳೆ ಖಾಲಿ ಆಗೋದಿದ್ರೆ ಏನ್ ಮಾಡ್ತೀರಾ ನೀವು?
ಖಾಲಿ ಆಗಿದೆ ಮಾಡೋದು, ಐಸ್ ಹಾಕಿ ಇಡುದು ಅಷ್ಟೇ ಮೇಡಮ್.
ಐಸಾಗಿ ಇಡ್ತೀರಾ?
ಅಷ್ಟೇನು ಉಳಿಯಲ್ಲ, ಸ್ವಲ್ಪ ಸ್ವಲ್ಪ ಉಳಿಯುತ್ತೆ ಅಷ್ಟೇ.
ಉಳಿಯುತ್ತೆ. ಸಂಜೆ ಟೈಮಿಗೆ ರೇಟ್ ಎಲ್ಲ ಕಮ್ಮಿ ಮಾಡಿ ಕೊಡ್ತೀರಾ?
ಕಮ್ಮಿ ಮಾಡ್ತೀವಿ ಸಂಜೆ ಟೈಮ್.
ನೋಡಿದ್ರಲ್ಲ ತುಳುನಾಡಿನ ಸಂಸ್ಕೃತಿ ಅಥವಾ ತುಳುನಾಡಿನ ಒಂದು ವಿಶೇಷತೆ ಮೀನು. ಮೀನಿನ ಈಗ ಉಪ್ಪಿನಂಗಡಿ ಈಗ ಹೈವೇ, ಬ್ಯಾಂಗ್ಳೂರ್ ಮಂಗಳೂರು ಹೈವೇಯಲ್ಲಿ ಇವರೊಂದು ಅಶೋಕ್ ಶೆಟ್ಟಿ ಅವರು ಏನೊಂದು ಸ್ಟಾಲ್ ಹಾಕಿ ಮೀನಿನ ವ್ಯಾಪಾರ ನಡೆಸ್ತಾ ಇದ್ದಾರೆ. ಇದೇ ಹೊತ್ತಿನ ವಿಶೇಷ ಸತ್ಯ ಸ್ಪಷ್ಟ ನೇರ ಸುದ್ದಿಗಾಗಿ ನೋಡ್ತಾ ಇರಿ U PLUS TV. Camera person Srikanth ಜೊತೆ ತೇಜಸ್ವಿನಿ ಕೋಟ್ಯಾನ್, U PLUS TV.
ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.